ಬಾಗಲಕೋಟೆ ಬಾಗಲಕೋಟೆ ಗದ್ದುಗೆ ಯಾರದ್ದು? ಕಾಂಗ್ರೆಸ್ನ ಪಾಲಾಗುತ್ತಾ ಈ ಬಾರಿ ಅಥವಾ ಬಿಜೆಪಿಯ ಪಾಲಾಗುತ್ತಾ? ಯಾರ್ಯಾರು ಕಣ್ಣಿಟ್ಟಿದ್ದಾರೆ, ಯಾರಿಗೆ ಟಿಕೆಟ್ ಕನ್ಫರ್ಮ್ ಆಗಿದೆ ನೋಡ್ತಾ ಹೋಗೋಣ. ನೋಡಿ, ಕಾಂಗ್ರೆಸ್ನಿಂದ ಯಾರು ಈ ಬಾರಿ ಸ್ಪರ್ಧೆ ಮಾಡ್ತಾರೆ, ಬಿಜೆಪಿಯಿಂದ ಯಾರು? ಕಾಂಗ್ರೆಸ್ನಿಂದ ವೀಣಾ ಕಾಶಪ್ಪನವರ್, ಬಿಜೆಪಿಯಿಂದ ಪಿ ಸಿ ಗದ್ದಿಗೌಡರ್. ಕಾಂಗ್ರೆಸ್ನಿಂದ ವೀಣಾ ಕಾಶಪ್ಪನವರಿಗೆ ಟಿಕೆಟ್ ಕನ್ಫರ್ಮ್ ಆಗಿದೆ. ಈಗಾಗಲೇ ಕ್ಷೇತ್ರ ರೆಡಿ ಮಾಡ್ಕೊಂಡಿದ್ದಾರೆ. ಪತಿ ವಿಜಯಾನಂದ ಕಾಶಪ್ಪನವರವರ ನಾಮಬಲ ಕೂಡ ಇದೆ ವೀಣಾ ಕಾಶಪ್ಪನವರಿಗೆ. ಲಿಂಗಾಯತ ಸಮುದಾಯದ ಬೆಂಬಲದ ನಿರೀಕ್ಷೆ. ಆ ಮತ್ತೊಂದು ಕಡೆ ಗದ್ದಿಗೌಡರ ಬಗ್ಗೆ ನಾವು ನೋಡೋದಾದ್ರೆ ಮತ್ತೆ ಅಖಾಡಕ್ಕೆ ಎಳೆದಿದ್ದಾರೆ ಗದ್ದಿಗೌಡರು. ಹಲವು ಬಾರಿ ಕ್ಷೇತ್ರವನ್ನ ಗೆದ್ದಿರುವಂತ ಅನುಭವ ಇದೆ ಗದ್ದಿಗೌಡರಿಗೆ. ಆ ಕ್ಷೇತ್ರದಲ್ಲಿ, ಬಾಗಲಕೋಟೆ ಕ್ಷೇತ್ರದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಗದ್ದಿಗೌಡರು ಹೋಲ್ಡ್ ಅನ್ನ ಇಟ್ಕೊಂಡಿದ್ದಾರೆ. ಸಖತ್ ಹೋಲ್ಡ್ ಇಟ್ಕೊಂಡು ಎಲ್ಲೂ ಕೂಡ ತಮ್ಮ ಹೆಸರನ್ನ ಕೆಡಿಸ್ಕೊಂಡಿಲ್ಲ. ಅದೆಲ್ಲವೂ ಕೂಡ ಕಾನ್ಫಿಡೆನ್ಸ್ ಮೇಲೆ ಮತ್ತೊಮ್ಮೆ ಈ ಬಾರಿ ಲೋಕಸಭೆಯಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದಾರೆ ಪಿ ಸಿ ಗದ್ದಿಗೌಡರು. ವೀಣಾ ಕಾಶಪ್ಪನವರು ವರ್ಸಸ್ ಪಿ ಸಿ ಗದ್ದಿಗೌಡರ್, ಬಾಗಲಕೋಟೆ. ನೋಡಿ.